ಏನಪ್ಪ ನಿನ್ನ ಹೆಸರು?
ಇಲ್ಲಿ ಹೆಡ್ ಕಾನ್ಸ್ಟೇಬಲ್ ಇದೆ rank.
ಅಲ್ಲ ಅಲ್ಲ, ಹೆಸರು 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 ಹೆಸರು.
I am Mallesh BM, Mallesh BM.
ಅಲ್ಲ, ಹೆಸರು ಹೆಸರು ಅಲ್ಲ, ಇದು ನಮ್ಮ ಇದಕ್ಕೆ ನಂಬರ್ ಹಾಕಿ ಪ್ಲೇ ನಂಬರ್ ಪ್ಲೇ ಏ
Excuse me, ಇಲ್ಲಿದೆ ಇಲ್ಲಿದೆ, ಸ್ವಲ್ಪ ದಯವಿಟ್ಟು ನೋಡಿ.
ಅಲ್ಲ, ಅದನ್ನೇ ಅಷ್ಟೊಂದು ಇಂಪಾರ್ಟೆಂಟ್ ಹಿಂದೆ.
ಅಲ್ಲ, ನೀವು ಕೇಳಿದ್ರಲ್ಲ, ನನ್ನ ಪದ್ಧತಿ ನಾನು ಮಾಡ್ತಾ ಇದ್ದೀನಿ.
ರಿಲ್ಯಾಕ್ಸ್. ಅಲ್ಲ, ರಿಲ್ಯಾಕ್ಸ್. ಅಲ್ಲ, ಬಿಡ, ರಿಲ್ಯಾಕ್ಸ್.
ನೀವು ಟೆನ್ಷನ್ ಆಗ್ತಿದ್ರಿ ಅಷ್ಟೇ. I am relax, I thank you, I am thank you.
ಇಲ್ಲ, ನಾನು ಅಲ್ಲ, ನಾನು ಟೆನ್ಷನ್ ಅದೀನಿ, ಅದು ಅವಶ್ಯಕತೆ ಇಲ್ಲ. ಅಲ್ಲ, ನೀನು ನಿನ್ ಕೆಲಸ ಮಾಡ್ಕೋ. ನನ್ನ ಟೆನ್ಷನ್ ಬಗ್ಗೆ ನೀನ್ ಯಾಕೆ ವರಿ ಮಾಡ್ತೀನಿ? ನಿನ್ ಕೆಲಸ ಮಾಡಷ್ಟೇ ಅಲ್ಲಿ.
ನಾನು ಅದನ್ನೇ ಮಾಡ್ತಾ ಇದ್ದೀನಿ.
ಅಲ್ಲ, ಅದಕ್ಕೆ ನಮ್ ನೇಮ್ ಪ್ಲೇಟ್ ಅದೇ ತೆಗಿ, ಮೊಬೈಲ್ ತೆಗಿ.
ನಿಮ್ಗೇನೋ ಡೌಟ್ ಇತ್ತು,
ಅಲ್ಲ ಅಲ್ಲ, ಮೊಬೈಲ್ ತೆಗಿ, ಕಾಣಿಸ್ತಾ ಇಲ್ಲ ನಿನ್ಗೆ. ಆ ಮೊಬೈಲ್ ತೆಗಿಯಪ್ಪ, ಕಾಣಿಸ್ತಾ ಇಲ್ಲ, ನಂಬರ್ ಪ್ಲೇಟ್ ಕಾಣಿಸ್ತಾ ಇಲ್ಲ.
ನಿಮ್ಗೆ ಓದಿದ್ದಾಗಿದೆ ಅನ್ಕೊಂಡಿದ್ದೀನಿ.
ಅಲ್ಲ ಅಲ್ಲ ಅಲ್ಲ, ಬೇಕಾಗಿಲ್ಲ.
ನಿಮಗೆಲ್ಲ ಕ್ಲಾರಿಫಿಕೇಶನ್ ಕೂಡ ನೆಸೆಸಿಟಿ ಇಲ್ಲ.
It has to be display.
I'm sorry.
ಅಲ್ಲ, it has to be display.
ನಿಮ್ಗೇನು ನಿಮ್ಮ ಸಮಸ್ಯೆ ಏನು ಅಷ್ಟೇ ಹೇಳಿ.
ಅಲ್ಲ ಅಲ್ಲ, it has to be displayed. You open that mobile. ನನಗೆ ಬೇಕೀಗ.
ನಾನು ನಿಮ್ಗೆ ಆನ್ಸರ್ ಮಾಡಕ್ಕೆ ನೀವು ಯಾರು ಅಲ್ಲ.
ಅಲ್ಲ ಅಲ್ಲ, I am going to record it.
sorry ಸಾರಿ, ನೀವು ಮಾಡಿ ಮಾಡಿ, ಪರವಾಗಿಲ್ಲ.
I am not going. ಅಲ್ಲ, ನಿಮ್ಮ ACP ಮಾತಾಡ್ತೀನಿ, DCP.
I know, ನಾನು ಫಾಲೋ ಮಾಡಿದ್ದೀನಿ ನಿಮ್ಮನ್ನ, ನಾನು ಫಾಲೋ ಮಾಡಿದ್ದೀನಿ.
ಏ, ಯಾಕೆ ಫಾಲೋ ಮಾಡ್ತೀಯಾ? ಯಾಕೆ ಫಾಲೋ ಮಾಡ್ತೀಯಾ?
ನೀವು ಪಾಪ್ಯುಲರ್ ಆಗಿದ್ರೆ ಅದಕ್ಕೆ ಫಾಲೋ ಮಾಡ್ತಾ ಇದ್ದೀನಿ.
ಯಾಕೆ ಫಾಲೋ ಮಾಡ್ತೀಯಾ?
Thank you.
ಯಾಕೆ ಫಾಲೋ ಮಾಡ್ತೀನಿ? ಮಾಡ್ಬೇಡ ನೀನು. ಏನಕ್ಕೆ ಫಾಲೋ ಮಾಡ್ತೀಯಾ? ಏನಕ್ಕೆ ಫಾಲೋ ಮಾಡ್ತೀನಿ ನೀನು?
ಫಾಲೋ ಮೀನ್ ಹಂಗಲ್ಲ, ಹಿಂದಕ್ಕಲ್ಲ, ನೆಟ್ಟಲ್ಲಿ.
ಅಲ್ಲ, ಇದು ಕ್ಯಾಪಲ್ಲಿ ನಿಂದು? Where is your cap? Where is your full uniform? ಕ್ಯಾಪಲ್ಲಿ?
ನೀವು ನನ್ನ ಆಫೀಸರ್ ಆಗಿ ಕೇಳ್ತೀನಿ ಕ್ವಶನ್ ಆನ್ಸರ್.
ನೋಡ್ರಿ ರೀ ದಯಾನಂದ್ ಪೊಲೀಸ್ ಕಮಿಷನರ್, ನೋಡ್ರಿ, ಒಬ್ಬ ಪಬ್ಲಿಕ್ ಕ್ಯಾಪಲ್ಲಿ ಅಂತ ಕೇಳಿದ್ರೆ, ಆಫೀಸರ್ ಕೇಳಿದ್ರೆ ಹೇಳ್ತಂತೆ ಉತ್ತರ. ನೋಡ್ರಿ, ಎಂತ ಅಂತ ಪೊಲೀಸರು ಅವರು ನಿಮ್ ಡಿಪಾರ್ಟ್ಮೆಂಟ್ ಅಲ್ಲಿ. ಪಬ್ಲಿಕ್ ನಾವು ಓಟ್ ಹಾಕ್ರೆ ಸರ್ಕಾರ, ನಾವು ಟ್ಯಾಕ್ಸ್ ಕಟ್ಟಿದ್ರೆ ಸರ್ಕಾರ, ಎರಡು ಸರ್ಕಾರ ನಿಂತದೆ. ಇಲ್ಲಿ ಆ ಸರ್ಕಾರ ನಡೆಸುವಂತ ವ್ಯಕ್ತಿಗಳು ಪ್ರಶ್ನೆ ಮಾಡಿದ್ರೆ, ನನ್ನ ಆಫೀಸರ್ ಕೇಳಿದ್ರೆ ಹೇಳ್ತೀನಿ ಅಂತಾರೆ. ನಗ್ತಾ ಇದ್ದಾರೆ ನೋಡಿ, is laughing. ಅಲ್ಲ, ಒಬ್ಬ ವ್ಯಕ್ತಿ ಟ್ಯಾಕ್ಸ್ ಕಟ್ಟೋ ವ್ಯಕ್ತಿ ಕ್ಯಾಪ್ ಹಾಕಿಲ್ಲ ಅಂತಂದ್ರೆ ನನ್ನ ಆಫೀಸರ್ ಕೇಳ್ತೀನಿ ಅಂತ ಹೇಳ್ತಾರೆ. ಮುಖ ನೋಡ್ಕೊಳ್ಳಿ, ನೋಡ್ಕೊಳ್ಳಿ, ಕರೆಕ್ಟ್ ಆಗಿ ನೋಡ್ಕೊಳ್ಳಿ ಮುಖ. ನಾರ್ತ್ ಕರ್ನಾಟಕ ಇವರು ಪಾಪ ಅನ್ಸುತ್ತೆ ಪಾಪ. ಹಾ, ಬಂದು
ಬೆಂಗಳೂರು ಲೋಕಲ್ ಸರ್. ಬೇಕಿದ್ರೆ ನಾನು ಅಡ್ರೆಸ್ ಕೊಡ್ತೀನಿ, ಬೇಕಿದ್ರೆ ಬನ್ನಿ, ಆಯ್ತಾ?
ಏನ್ ಬೇಡ.
ನನ್ನ ಮನೆಗೆ ಆತಿಥ್ಯ, ನನ್ನ ಮನೆ ಆತಿಥ್ಯ ಕೊಡ್ತೀನಿ ನಿಮ್ಗೆ, ಅರ್ಥ ಆಯ್ತಲ್ಲ?
ಕ್ಯಾಪ್ ಇಲ್ಲ, ಕ್ಯಾಪ್ ಹಾಕಾಗಿಲ್ಲ, ಹಾಕಲ್ವ ನೀವು? ಅಲ್ಲ, ಕ್ಯಾಪ್ ಹಾಕಿಲ್ವಾ? ಕ್ಯಾಪ್ ಹಾಕಾಗಿಲ್ಲ.
ನೀವು ಕೇಳೋ ನಾನ್ಸೆನ್ಸ್ ಕ್ವಶನ್ಗಳಿಗೆಲ್ಲ ನನ್ನ ಹತ್ರ
ಅಲ್ಲ, ನೋಡ್ರಿ ರೇ ದಯಾನಂದ್, ನಾನ್ ನಾನ್ ಸೆನ್ಸ್ ಕ್ವಶನ್ ಅಂತ PC, ಒಬ್ಬ ordinary PC is telling, I asking ಅವರು ಕ್ಯಾಪ್ ಹಾಕಿ ಹಾಕಾಗಿಲ್ಲ ಅಂತ ಕೇಳಿದ್ರೆ is telling that nonsense question ಅಂತ. ಏನ್ ಕೆಲಸ ಇದು? ಏನ್ ಕೆಲಸ ಇದು?
ಹಾಗೆ ಆಯ್ತಾ?
ಕ್ಯಾಪ್ ಹಾಕಿಲ್ಲ.
ನೀವು ನನ್ನ ಆಫೀಸರ್ ಆದ್ರೆ ಕೇಳ್ತೀನಿ, ನೀವು ಪ್ರಶ್ನೆ ಮಾಡಿಲ್ಲ ಅನ್ಕೊಂತೀನಿ.
ಇನ್ನೊಂದ್ಸತಿ ಹೇಳು ಹಂಗೆ, ಇನ್ನೊಂದ್ಸತಿ.
I think ನೀವು ಕ್ವಶನ್ ಮಾಡಿಲ್ಲ, ನೀವು ಕಂಪ್ಲೇಂಟ್ ಮಾಡಿಲ್ಲ ಅನ್ಕೊಂತೀನಿ.
ಅಲ್ಲ, ಈಗ ಯಾರೇ ಕ್ವಶನ್, ಅಲ್ಲ, ಯಾರೇ ಕ್ವಶನ್ ಮಾಡ್ಲಿ, ಯಾರೇ ಕ್ವಶನ್ ಮಾಡ್ಲಿ, ಕ್ಯಾಪ್ ಹಾಕಾಗಿಲ್ಲ.
ಅಲ್ಲ ಅಲ್ಲ, ಕರೆಕ್ಟ್ ಅಲ್ವಾ? ಕರೆಕ್ಟ್ ಅಲ್ವಾ? ನಾನು ನಿಮಗೆ ಪ್ರಶ್ನೆ ಮಾಡ್ತಾರೆ, ನಿಮ್ಗೆ ಅರ್ಥ ಆಗ್ತಾ ಇದೆ ಅನ್ಕೊಂತೀನಿ.
ಅಲ್ಲ ಅಲ್ಲ, ನೀನ್ ಅಲ್ಲ, ನಾನ್ ಕೇಳ್ತಾ ಇರೋದು ಕ್ಯಾಪ್ ಹಾಕಾಗಿಲ್ಲ, ಕ್ಯಾಪ್ ಹಾಕಾಗಿಲ್ಲ, ಕ್ಯಾಪ್ ಹಾಕಾಗಿಲ್ಲ, ಕ್ಯಾಪ್ ಹಾಕಾಗಿಲ್ಲ, ಕ್ಯಾಪ್ ಹಾಕಾಗಿಲ್ಲ ನೀವು, ಕ್ಯಾಪ್ ಹಾಕಾಗಿಲ್ಲ, ಕ್ಯಾಪ್ ಹಾಕಾಗಿಲ್ಲ.
ಕೇಳ್ರಿ ಸ್ವಾಮಿ, ಕೇಳಿ. ಮಿಸ್ಟರ್ ಜಗದೀಶ್ ಅವರೇ, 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 Mister Jagadish ಅವರೇ, Mister Jagadish ಅವರೇ, Mister Jagadish ಅವರೇ,
Why are you not in the full uniform? Why are you not in the full uniform? Why are you not in the full uniform? Why are you not in the full uniform?
Why are you not in the full uniform?
I think I'm talking with Jagadish only ನಾ?
Yes, I am Jagdish Kumar. I am asking you, why are you not put the full uniform?
Then answer me. Then answer me my question. Then answer my question first.
Why are you not the put the full uniform?
ಅರ್ಥ ಆಯ್ತಲ್ಲ?
Why are you not wear the no cap?
ಅರ್ಥ ಆಯ್ತಲ್ಲ?
Why are you not wear the cap?
ನಾನು ಹೇಳ್ತಾ ಇದ್ದೀನಲ್ಲ, ನಾನು ನ್ಯೂಡಾಗಂತೂ ಇಲ್ಲ.
ಯಾಕೆ?
ಆಯ್ತಾ? ನಿಮ್ಗೆ ಗೊತ್ತಾಗ್ತಾ ಇದಲ್ಲ, ನಿಮ್ಗೆ ಗೊತ್ತಾಗ್ತಾ ಇದಲ್ಲ.
ಅಲ್ಲಲ್ಲ, I am asking you. ಅಲ್ಲ ನೋಡಿ, ಎಷ್ಟು ಅವಾಜ್ ಆಗ್ತಾವನೆ.
ನೀವು ಏ ಮಿಸ್ಟರ್, ಏ ಸಿಂಗ್ಲರ್ ಮಾತಾಡ್ಬೇಡಪ್ಪ ನೀನು.
ಅಲ್ಲ, ಎಸ್ I ಇದ್ಕೊಂಡು ಅವಾಜ್ ಆಗ್ತಾವನೆ ಅಂತಂದ್ರೆ, ಅಲ್ಲ, ಎಸ್ I ಇದ್ಕೊಂಡು ಅವಾಜ್ ಆಗ್ತಾವ್ರೆ ಅಂತಂದ್ರೆ, Go file complaint, go file complaint, go file complaint in station.
ಏ ಅರ್ಥ ಆಯ್ತಲ್ಲ? ಏ ಮಿಸ್ಟರ್ ಜಗದೀಶ್ ಅವರೇ,
I talk to you.
ನಿನ್ಗೆ ಬಂದು ನಾನು ಕಂಪ್ಲೇಂಟ್ ಕೊಡಕ್ ನಾನು ರೆಡಿ ಇಲ್ಲ.
ಅಲ್ಲ ನೋಡಿ ದಯಾನಂದ್, ಅಲ್ಲ ಸಿಂಗ್, ಅಲ್ಲ, ಒಬ್ಬ ಪಬ್ಲಿಕ್ ಸರ್ವೆಂಟ್ ಆಗಿ PC ನೀನು ನಾನು ಅಂತ ಮಾತಾಡ್ತಾ ಇದ್ದಾನೆ ನೋಡಿ.
ಅರ್ಥ ಆಯ್ತಲ್ಲ? ನನಗೆ ಬಂದಿರೋ ಸಾಕಷ್ಟು ಕೆಲಸ ಇದೆ. ನೀವು ಮಾತಾಡಿದ್ ನಾನು ರಿಟರ್ನ್ ಮಾಡ್ರೆ ನಿಮ್ಗೆ ಉರಿಯುತ್ತಲ್ಲ, ಹಾಗಾಗಿ ನೀವು you please don't address me singularly, ಆಯ್ತಾ?
ಉರಿ ಎಲ್ಲಿ ಉರಿ?
You do understand,
sir ಬಿಡಿ, ಆಯ್ತು. ಇವಾಗ ಅವ್ರು
ಎಲ್ಲ ಉರಿ?
you do address me
ಕೇಳಿದ್ ಏನ್ ತಪ್ಪಿದೆ?
ಎಲ್ಲಿ ಉರಿ?
ಡ್ಯೂಟಿಯಲ್ಲಿ ಇದೀರಲ್ಲ, cap
respectively, then only you
ಎಲ್ಲಿ ಉರಿ?
ಹಾಕೊಳ್ಳಿ ಅಂತ.
can get respect.
ಎಲ್ಲಿ ಉರಿ? ನನಗೆ ರೆಸ್ಪೆಕ್ಟೇ ಬೇಡ, ಬೇಡ ನನ್ ರೆಸ್ಪೆಕ್ಟ್.
ಬೇಡ, ನಿಮ್ ಕರ್ಮ, ನಿಮ್ ಕರ್ಮ ನಿಮ್ಗಿಲ್ಲ, ನನಗಿದೆ.
ಅಲ್ಲ ನಿನಗೆ, ಅಲ್ಲ ಅಲ್ಲ, PC ಆಗಿ ನೀನ್ duty perform ಮಾಡು.
I know, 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 I know.
You perform your duty. ನನಗೆ ರೆಸ್ಪೆಕ್ಟ್ ಕೊಡೋದು ನಾನು ಇಲ್ಲೇ ಕೇಳಿಲ್ಲ.
Let us go and complaint, okay?
ಆರ್ಗೆ ಮಾಡ್ತಾ ಇದೀರಲ್ಲ, ಬಿಡ್ರಿ ರೀ.
ಅಲ್ಲಲ್ಲ ಅಲ್ಲ, ಕಂಪ್ಲೇಂಟ್ ಅಲ್ಲ ನಿನ್ಗೆ.
ನೀವು ಆಗೋಯ್ತಲ್ಲ.
ನೋಡಿ ಸ್ವಾಮಿ, ನಾನು ಬಂದಿರೋ ಬೇರೆ ಕಂಪ್ಲೇಂಟ್. ಅರ್ಥ ಆಯ್ತಲ್ಲ?
ಏನಾದ್ರೂ ಡ್ಯೂಟಿ ಕಾನ್ಶಿಯಸ್ ಕ್ಯಾಪ್ ಹಾಕೊಂಡ್ ಬನ್ನಿ ಅಂತಾರೆ ಅಷ್ಟೇನಾ?
ಅರ್ಥ ಆಯ್ತಲ್ಲ? ದಯವಿಟ್ಟು ಕೇಳಿಸ್ಕೊಳ್ಳಿ.
ಅರ್ಜೆಂಟ್ ಅಲ್ಲಿ ಬಂದ್ಬಿಟ್ಟೆ ಅಂದ್ರೆ ಆಗೋಯ್ತಪ್ಪ.
ನನ್ನ ಡ್ಯೂಟಿ ನಿಮ್ಮ ಹತ್ರ ಕಲಿಯೋ ಅವಶ್ಯಕತೆ ಇಲ್ಲ. Thank you.
ನೋಡಿ, 6 ಇದ್ದವ್ರಿಗೆಲ್ಲ ಆವಾಜ್ ಆಗ್ತಾ ಇದ್ದಾನೆ.
ಅರ್ಥ ಆಯ್ತಲ್ಲ?
ಈ PC 6 ಇದ್ದವ್ರಿಗೆಲ್ಲ ಆವಾಜ್ ಆಗ್ತಾ ನೋಡಿ.
ಪಬ್ಲಿಕ್ ಮಾತಾಡ್ತೀರ.
ಎಲ್ಲರ ಹತ್ರ ಮೊಬೈಲ್ ಇದೆ ಇವತ್ತು.
ನೋಡಿ, ಎಸ್ I ಮುಂದೆನೆ ಎಸ್ I ಗೊತ್ತಾಗಿಲ್ಲ.
ಎಲ್ಲರೂ ನಾನ್ಸೆನ್ಸ್ ಎಲ್ಲರೂ ಮಾಡ್ತಾರೆ.
ಹಾ
I know very well what I am doing. ಅರ್ಥ ಆಯ್ತಲ್ಲ?
ನೋಡಿ, ಈತನಿಗೆ
ನಿಮ್ಮವ್ರ ಹತ್ರ ನನಗೆ ಕೇಳಿಸ್ಕೊಳ್ಳೋ
6 ತಿಂಗಳು ಕೆಲಸ ಕೊಡ್ಬೇಡಿ. ಮೊದಲು ನಿಮ್ಯಾನ್ಸ್ ಅಲ್ಲಿ ಈತನಿಗೆ ಸರ್ಟಿಫಿಕೇಟ್.